ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಬಿಂದು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅನ್ನಭಾಗ್ಯದ 13ನೇ ಮತ್ತು 14ನೇ ಕಂತು ಬಿಡುಗಡೆಯಾಗಿದೆ. ಈಗಲೇ DBT ಸ್ಥಿತಿಯನ್ನು ಪರಿಶೀಲಿಸಿ. ಅನ್ನಭಾಗ್ಯದ 13ನೇ ಮತ್ತು 14ನೇ ಕಂತಿನ DBT ಸ್ಥಿತಿಯನ್ನು ನವೀಕರಿಸಲಾಗಿದೆ. ನಮಸ್ಕಾರ ಗೆಳೆಯರೇ, ಅನ್ನಭಾಗ್ಯ ಯೋಜನೆಯಡಿ ಕರ್ನಾಟಕ ಸರ್ಕಾರ ಪ್ರತಿ ವ್ಯಕ್ತಿಗೆ 10 ಕೆಜಿ ಅಕ್ಕಿಯನ್ನು ನೀಡುತ್ತಿದೆ. ಆದರೆ ಅಕ್ಕಿಯ ಕೊರತೆಯಿಂದಾಗಿ ಪ್ರತಿ ವ್ಯಕ್ತಿಗೆ 5 ಕೆಜಿ ಅಕ್ಕಿ ನೀಡಲು ಸರ್ಕಾರ ನಿರ್ಧರಿಸಿದೆ ಮತ್ತು ಉಳಿದ 5 ಕೆಜಿಯ ಅಕ್ಕಿಗೆ ಜುಲೈ 2023ರಿಂದ ನೇರ ಲಾಭ ವರ್ಗಾವಣೆ DBT ಮೂಲಕ ಪ್ರತಿ ಕೆಜಿಗೆ 34 ರೂಪಾಯಿಗಳನ್ನು ನೀಡಲಾಗುತ್ತಿದೆ. ಅಕ್ಟೋಬರ್ 2024ರಂತೆ ಕರ್ನಾಟಕ ಸರ್ಕಾರವು 14 ಕಂತುಗಳನ್ನು ನೀಡಲಾಗಿದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ನಡೆಯುತ್ತಿರುವ ತಾಂತ್ರಿಕ ಕಾಮಗಾರಿಯಿಂದಾಗಿ ಜುಲೈ ಮತ್ತು ಆಗಸ್ಟ್ ತಿಂಗಳ ನಡುವೆ ಬಿಡುಗಡೆಯಾಗಬೇಕಿದ್ದ ಅನ್ನಭಾಗ್ಯ ಯೋಜನೆಯ 13ನೇ ಮತ್ತು 14ನೇ ಕಂತಿನ ಹಣ ಹಲವು ತಿಂಗಳುಗಳಿಂದ ಬಿಡುಗಡೆಯಾಗಿಲ್ಲ. ಇದು ಕರ್ನಾಟಕದ ನಾಗರಿಕರಲ್ಲಿ ಗೊಂದಲ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ಕೊನೆಗೂ ಕರ್ನಾಟಕ ಸರ್ಕಾರ ಜನತೆಗೆ ಶುಭ ಸುದ್ದಿ ನೀಡಿದೆ. 7ನೇ ತಾರೀಕಿನಂದು ಸರ್ಕಾರವು ಅನ್ನಭಾಗ್ಯ ಯೋಜನೆಯ 13ನೇ ಕಂತಿನ ಹಣ ಅಂದರೆ ಜುಲೈ ತಿಂಗಳ ಹಣ ಹಾಗೂ 16ನೇ ತಾರೀಕಿನಂದು 14ನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಿತು. ಈ ಎರಡೂ ಕಂತುಗಳ ಹಣ ಶೀಘ್ರದಲ್ಲಿ ಎಲ್ಲ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗುವುದು.